ಪ್ರಿಯ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಜನರ ರಕ್ಷಣೆಯನ್ನ ಮಾಡಬೇಕಾದ ಶಾಸಕರೇ ಒಬ್ಬ ಹೆಣ್ಣು ಮಗಳ ಮೇಲೆ ದೌರ್ಜನ್ಯವನ್ನ ನಡೆಸಿದ್ದಾರೆ. ಹೌದು, ತೇರದಾಳ ಮತಕ್ಷೇತ್ರದ ಮಹಾಲಿಂಗಪುರ ಪುರಸಭೆಯ ಮುನ್ಸಿಪಾಲ್ಟಿ ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಮತದಾನ ಮಾಡಲು ಬಂದ ಒಬ್ಬ ಹೆಣ್ಣು ಮಗಳ ಮೇಲೆ ಬಿಜೆಪಿಯ ಶಾಸಕರಾದ ಸಿದ್ದು ಸವದಿ ಅವರು ತಮ್ಮ ಗುಂಡಾವರ್ತನೆಯನ್ನು ತೋರಿದ್ದಾರೆ. ಹೌದು, ಮುನ್ಸಿಪಾಲ್ಟಿಯ ಮೆಂಬರನ್ನ ಕಾಂಗ್ರೆಸ್ ಪಕ್ಷದವರು ಕಿಡ್ನಾಪ್ ಮಾಡಿದ ಹಿನ್ನೆಲೆಯಲ್ಲಿ ತೇರದಾಳ ಮತಕ್ಷೇತ್ರದ ಮಹಾಲಿಂಗಪುರ ಪುರಸಭೆಯ ಒಬ್ಬ ಹೆಣ್ಣು ಸದಸ್ಯೆಯನ್ನ ತೇರದಾಳ ಬಿಜೆಪಿಯ ಶಾಸಕರು ಆದಂತಹ ಸಿದ್ದು ಸವದಿ ಅವರು ತಮ್ಮ ಗುಂಡಾ ಕಾರ್ಯಕರ್ತರೊಂದಿಗೆ ಆ ಮಹಿಳೆಗೆ ಮುನ್ಸಿಪಾಲ್ಟಿ ಚುನಾವಣೆಯ ಮತವನ್ನ ನೀಡಲು ತಡೆಯೊಡ್ಡಿ ಆಕೆ ಒಬ್ಬ ಹೆಣ್ಣು ಮಗಳು ಅಂತಾನು ನೋಡದೆ ಆಕೆಯ ಮೇಲೆ ಗುಂಡಾವರ್ತನೆಯನ್ನ ತೋರಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಸಿಬ್ಬಂದಿಗಳು ಆ ಮಹಿಳೆಯ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನ ತಡೆಯುವ ಪ್ರಯತ್ನವನ್ನ ಮಾಡಿದ್ದಾರೆ. ವರದಿಗಾರರು ಮಹೇಶ್ ಗೊಂಬಿಗುಡ್ಡ.
ನಮ್ಮ ಸಾಹೇಬಿಗೆ ಬಂದ್ರ ದಳವಾಟಿ ಸಾಹೇಬ್.
ಹೋದ್ರ ಹೋದ್ರ ಒಳಗ
ಎಲ್ಲಿ ಹೆಣ್ಮಕ್ಳನ್ನ ಇದು?
ಹಂಗ ಕೈ ಹಿಡ್ಕೊಂಡು ಹೋಗಲ್ರಕ್ಕ.
ಅಲ್ಲ, ಏನು ಇವ್ರದ್ದು?
ಇದೆಲ್ಲ ಏನಕ್ಕ?
ತಂದೆ ರಾಜ ಬರ್ತಾನ್ರಿ.